ಬಿಡಿ, ನಾನೆಲ್ಲ ಬಿಚ್ಚಲ್ಲ.
ಹೆಂಗೆ ಹಾಕುತ್ತೆ ಮೇಲಿಂದ?
ಮೇಲಿಂದ ಎರಡು ಬಟನ್ ಇತ್ತು, ತಲೆಯಿಂದ ಹಾಕೊಂಡು ಹೋಗ್ತಾರೆ.
ಇವು ಯಾವ ಯಾವಳು ತಲೆಯಿಂದ ಹಾಕೋತಾವಂತೆ.
ಗಂಡನ್ ಬೈದ್ರೆ ಹಂಗೆ ಆಗೋದು.
ಅರ್ಜೆಂಟಾ?
ಚೆನ್ನಾಗಿ ತಿನ್ಬಿಟ್ಟು ಅರ್ಜೆಂಟ್ ಆಗ್ತದೆ ನಮ್ಮ ಅಪ್ಪನಿಗೆ. ಹಾಯ್ ಫ್ರೆಂಡ್ಸ್, 12:30. ನಾನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ, ಫುಲ್ಲು ನಿದ್ದೆ ಮಾಡಿಬಿಟ್ಟೆ, ಎದ್ಬಿಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಇವಾಗ
ಅಕ್ಷಯ ತೃತೀಯ.
ಅಕ್ಷಯ ತೃತೀಯ ಹಾಳಾಗೋಗ್ಲಿ, ವೀಕೆಂಡ್ ಬಂತು ಅಂದರೆ ನಮ್ಮನೆ shopping ನಡೀತಾ ಇದೆ.
ಹಾಂ,
ಏನಂತ ಗೊತ್ತಿಲ್ಲ ಮ್ಯಾಟರು. ನಾವಿಬ್ಬರ ಹತ್ರ ಅಂತೂ ಕಾಸಿಲ್ಲ, ನಾವಿಬ್ಬರು ಓತ್ಲ ಹೊಡಿತಾ ಇದ್ದೀವಿ. ಈಗ ನಮ್ಮಪ್ಪ ಅಂದರು, ಮೊನ್ನೆ ಇಲ್ಲಿ ಡಿಮಾರ್ಟ್ಗೆ ಹೋಗಿದ್ವಿ, ಅಲ್ಲಿ ದೊಡ್ಡದು ಬಟ್ಟೆ ಅಂಗಡಿ ಆಗ್ಬಿಟ್ಟಿದೆ, ನಾನು ತೋರಿಸ್ತೀನಿ ನಿಮಗೆ. ಸಖತ್ತಾಗಿದೆ shopping ಮಾಡೋಕ್ಕೆ, ಟೆಕ್ಸ್ಮಾರ್ಟ್ ಅಂತ. ಅಲ್ಲಿ ಹೋಗಿ ರೌಂಡ್ ಹೊಡ್ಕೊಬಂದು ಒಂದೆರಡು ಶರ್ಟ್ ತಗೊಂಬಂದ್ವಿ ನನಗೆ ಅಂತ ತೊಗೊಂಬಂದು ಹೇಳಿದ್ವಿ. ನಮ್ಮಪ್ಪ ಅಂದರು ಹೋಗೋಣ ಅಂತ. ಇವತ್ತು ಶುಕ್ರವಾರ ಬಸವ ಜಯಂತಿ, ಅವರಿಗೆ ರಜಾ. ಇವಾಗ ಅವ್ರಿಗೆ ತಗೊಳ್ಳೋ ನೆಪದಲ್ಲಿ ಗ್ಯಾಪಲ್ಲಿ ನಾವು ತೆಗೆಸ್ಕೊಂಡ್ಬಿಡ್ತೀವಿ, ನಿಮ್ಗೆ ಗೊತ್ತಾ?
ಕಾಸಿಲ್ಲ ಅಂದ್ರೂ shopping ಮಾತ್ರ ನಮ್ಮದೇ ಜೋರಿರುತ್ತೆ.
ಕಾಸಿಲ್ಲ ಅಂತ ಹೇಳಿದ್ರು ಹಿಂದೆಗಡೆ ಬಾಲ ಥರ ಹೋಗ್ಬಿಟ್ಟು ನಾವು ಈಸ್ಕೊಂಡ್ ಬಂದ್ಬಿಡಿದೆ, ನಮ್ದು ಕೆಲಸ.
ಆಮೇಲೆ ಅಕ್ಷಯ ತೃತೀಯ ಅಂದರೆ ಇವತ್ತು ಏನು ತೊಗೊಂಡ್ರು ಅಕ್ಷಯ ಆಗುತ್ತೆ ಅಂತ ಹೇಳ್ತಾರೆ. ಬೆಳಗ್ಗೆ ನನಗೆ ಬ್ರೇಕ್ಫಾಸ್ಟು ನನ್ನ ಮಗಳು ಸ್ಪಾನ್ಸರ್ ಮಾಡಿದ್ಲು, ಆಯಿತಾ. ಇವಾಗ ಮಧ್ಯಾಹ್ನನೂ ಸೇಮ್ ಅಕ್ಷಯ ಹೋಟ್ಲು ಫಿಕ್ಸು. ಇವತ್ತು ನಮ್ಮ ಯಜಮಾನ ಮಧ್ಯಾಹ್ನ ಊಟ ಫಿಕ್ಸು, ರಾತ್ರಿಗೆ ಗೊತ್ತಿಲ್ಲ.
ಇವತ್ತು ಫುಲ್ ಡೇ ಬೆಳಗ್ಗೆ ಇಬ್ಬರು ಹೋಗಿ ಮಸಾಲೆ ದೋಸೆ ತಿನ್ಕೊಂಡ್ಬಂದಿದ್ದೀವಿ. ಇವಾಗ ಮತ್ತೆ ಆಚೆ ಕಡೆ ಊಟ ತಿನ್ನೋಕೆ ಹೋಗ್ತಾ ಇದ್ದೀವಿ. ಆಮೇಲೆ ಗ್ಯಾಪಲ್ಲಿ ನಮ್ಮ ಅಪ್ಪನ ಜೊತೆ, ಹೆಸರು ನಮ್ಮ ಅಪ್ಪಂದು, shopping ನಮ್ಮದು ಗೊತ್ತಾ? ನೀವು ಮಾಡ್ತೀರಲ್ವ ಈ ಥರ ಎಲ್ಲ ಜುಗಾಡೆಲ್ಲ ಮಾಡ್ತಾ ಇರ್ಬೇಕು ಅವಾಗ ಅವಾಗ ಲೈಫಲ್ಲಿ. ಇವಾಗ ಹೋಗ್ತಾ ಇದೀವಿ, ಬನ್ನಿ. ಸಖತ್ ದೊಡ್ಡ ಔಟ್ಲೆಟ್ಟು, ಸಖತ್ತಾಗಿದೆ, ತೋರಿಸ್ತೀನಿ. ಸೂಪರ್. ಮೈಸೂರು ರೋಡಲ್ಲಿ ಚಾಮರಾಜಪೇಟೆ ಸೈಡ್ ಇರೋರೆಲ್ಲ ಫುಲ್ shopping ಮಾಡ್ಬೋದು. Let's go for shopping in the name of ನಮ್ಮಪ್ಪ.
ಏ ಲೋ ಬಜೆಟೇ, ಸಖತ್ ಲೋ ಬಜೆಟಲ್ಲಿ ಸಿಗತ್ತೆ, 90 ರೂಪಾಯಿಂದನೂ ಸಿಗುತ್ತೆ.
ಹೌದೌದು, 100 ರೂಪಾಯಿ ಅಯ್ಯೋ ಎಲ್ಲ ಕಮ್ಮಿ. ಎಲ್ಲ ತೋರಿಸ್, ಚಡ್ಡಿ ಬ್ರಾ ಎಲ್ಲ ಸಿಗುತ್ತೆ, ಬನ್ನಿ ತೋರಿಸ್ತೀನಿ. ಸಿರ್ಸಿ ಸರ್ಕಲಲ್ಲಿ ಗೋಪಾಲನ್ ಮಾಲ್ ಇತ್ತಲ್ವಾ, ಅಲ್ಲಿ ಆಗಿರೋದು ಟೆಸ್ಟ್ ಮಾರ್ಟು. ಸೊ ಇವಾಗ ಅವರಿಬ್ಬರು ಹೋಯ್ತಾವ್ರೆ ನೋಡಿ. ಅಯ್ಯೋ ನಮ್ಮ ಅಪ್ಪನ ಅವಸ್ಥೆನೋ ಯಾಕೆ ಹೇಳ್ತೀರಾ. ನೋಡಿ ದೊಡ್ಡ ಮಾಲಾಗಿದೆ ಇಲ್ಲಿ, ಬಟ್ಟೆ shopping, ಟೆಸ್ಟ್ ಮಾರ್ಟ್ ಅಂತ. ಸೊ ಇವಾಗ ಇಲ್ಲೋಗಿ shopping ಮಾಡ್ಕೊಳ್ಳೋಣ. ನೋಡಿ ಎಷ್ಟು ದೊಡ್ಡ ಅಂಗಡಿ, ಆ ಕಡೆ ಮೆನ್ಸು, ಕೆಳಗಡೆ ಕಿಡ್ಸು, ಈ ಕಡೆ ದೊಡ್ಡವ್ರಿಗೆ. ಎಷ್ಟು ಚೆನ್ನಾಗಿದ್ದಾವೆ. ಸೊ ನಾನು ಇದು ಎರಡನೇ ರೌಂಡ್ ಬರ್ತಾ ಇರೋದು. ಅಲ್ಲಿ ನಮ್ಮಪ್ಪ ಒಂದಷ್ಟು ತೊಗೊಂಬರಕ್ಕೆ ಹೋಗಿದ್ದಾರೆ, ಈ ಕಡೆ ನಾನು ತೊಗೊಬಿಡೋದು. ಇವಾಗ ಏನೋ ತಗೋತಾವ್ರೆ.
ಚೆನ್ನಾಗಿ
ಸ್ವಲ್ಪ ಹಾಫ್ ಶರ್ಟ್ ಹುಡ್ಕೊಂಬನೆ.
ಹಾಫ್ ಶರ್ಟ್ ಜೋಬಿರೋದ ಜೋಬಿಲ್ದಿರೋದ?
ಜೋಬ್ ಇರೋದು ಬೇಕು. 46.
ಇಲ್ಲ ನೋಡಿ, ಚೆನ್ನಾಗಿದೆ ಅಲ್ವಾ ಇದು?
ಹ್ಞೂ ಚೆನ್ನಾಗಿದೆ. ಹಾಂ ಆರೆಂಜ್ ಚೆನ್ನಾಗಿದೆ.
ಆರೆಂಜ್ ಅಪ್ಪ ಸೆಲೆಕ್ಟ್ ಮಾಡಿದ್ರೆ, ನಾನು ವೈಟ್ ಸೆಲೆಕ್ಟ್ ಮಾಡಿದೆ.
ಹಾಫ್ ಶರ್ಟ್ ಅಂತ ಫುಲ್ ತೊಗೊಂಡಿದ್ಯಾ?
ಆಫು ಏನು ಮಾಡೋಕ್ಕಲ್ಲ, ಇವಾಗ ರೈನಿಂಗ್ ಸೀಸನ್ ಫುಲ್ ಬೇಕು.
ಅಲ್ಲ, ನೋಡಿ, ಹಾಫ್ ಹುಡ್ಕೋ ಫಸ್ಟು.
ಯಾ ಇದು ಚೆನ್ನಾಗಿದೆ ಇಲ್ಲ?
ಎರಡು ಚೆನ್ನಾಗಿದೆ
First one orange
ಅದು ಸೈಜ್ ಎಷ್ಟೇ ಅದು? ಸೈಜ್ ನಾನು 46 ಬೇಕು.
XL 42ನಾ 44? 46 ಇಲ್ಲಿದೆಯಲ್ಲ.
ನೋಡಿ.
ಬೇಡ. 46 ಇಲ್ಲಿದೆ, 44 ಇದೆ ನೋಡು. ಇಲ್ಲಪ್ಪ, ಇಲ್ಲಿರುತ್ತೆ ನೋಡು. ತಗೊಂಡನಮ್ಮ, ಏನೇನು ತಗೊಂಡಮ್ಮ ನೀನು? ನೋಡು, ಓ ಏನೋ ಪಿಂಕ್ ಪಿಂಕ್ ತೊಗೊಂಡ್ಬಿಟ್ಟಿದ್ಯಾ, ನಿನಗಿಷ್ಟ ಅಂದ್ಬಿಟ್ಟು ಆ ಯಪ್ಪನಿಗೂ ಕೊಡಿಸ್ಬಿಡೋದೇನಾ? ಆ ಯಪ್ಪ ಇನ್ನೂ ಮಾಡ್ತಾನೆ ಅವರು shopping. ಇಲ್ಲಿ ನೋಡು, ಓಹ್ ನೋಡು, ಎಷ್ಟು ಶರ್ಟು?
ಇನ್ನ ಪಿಂಕಾಗಿ ಹೋಗ್ತಾರೆ ಅವರು. ಏನು ನಾಲ್ಕು
3 ಶರ್ಟ್ ತೊಗೊಂಡಿದ್ಯಾ? ಹ್ಞೂ, ಅವ್ರು ಇನ್ನೂ ತಗೋತಾ ಇದ್ದಾರೆ ಆ ಕಡೆ.
ಬಿಡಿ, ನಾನೆಲ್ಲ ಬಿಚ್ಚಲ್ಲ
ಹೆಂಗೆ ಹಾಕೋತೀಯ ಮೇಲಿಂದ?
ಮೇಲಿಂದ ಎರಡು ಬಟನ್ ಇತ್ತು, ತಲೆಯಿಂದ ಹಾಕೊಂಡು ಹೊರಟೋಗೋದು.
ಇವು ಯಾವ ಅವಳು ತಲೆಯಿಂದ ಹಾಕೋತಾಳಂತೆ.
ಶರ್ಟ್ನ ತಲೆಯಿಂದನೂ ಹಾಕೋಬಹುದು. ಏ ಲೂಸು
ಅದು ಟೀ ಶರ್ಟ್, ಅದು ಶರ್ಟ್ ಅಲ್ಲ, ತಲೆಯಿಂದ ಹಾಕೊಳ್ಳೋಕೆ.
ಹಾಂ, ಯಾವ ಅವಳು?
ಏಯ್, ಯಾವ ಕ್ಲಾಸ್ ಓದಿರೋದು ನೀನು? ಸೊ ಇಲ್ಲೆಲ್ಲ ಫುಲ್ಲು ಶೂ ಚಪ್ಪಲಿಗಳು. ಓಹೋ, ಹೆಂಗಿದ್ದಾವೆ ನೋಡಿ ಶೂ ಚಪ್ಪಲಿಗಳೆಲ್ಲ, ಸೂಪರ್ ಸೂಪರ್. ಫುಲ್ಲು ಬೂಟ್ಸು ಗೀಟ್ಸ್ ಎಲ್ಲ ಸಿಗುತ್ತೆ.
ಇಲ್ಲ, ಏನಿಲ್ಲ, ಏನು ಬೇಡ.
ಅಲ್ಲ ನೋಡು, ನಿನ್ಗೆ ಮಾತ್ರ ಕೊಡಿಸು ಅಂದರು, ನನಗೆ ತಗೋ ಅಂತ ಹೇಳಿಲ್ಲ.
ಇಲ್ಲ, ನಾನು ಪ್ರೇಮಿ.
ಪಾರ್ಶಾಲಿಟಿ ತಾನೇ ಇದು. ಹಾಂ, ತಗೋಬೇಕಂತ ಏನೋ ತಗೋ, ಇಷ್ಟ ಆದರೆ ಏನಾದರೂ.
ಏ ಬೇಡಪ್ಪ, ನನಗೆ ಬೇಡ. ಹ್ಞೂ
ಆ ಶರ್ಟ್ ಇದೆ ನಂದು ಅಲ್ಲಿ ಒಳಗಡೆ ಅಮ್ಮಿ ಒಂದು.
ಹ್ಞೂ.
ನೋಡಿ, ಹೇಳ್ದೆ ತಾನೇ ನಮ್ಮಪ್ಪನ ಹೆಸರಲ್ಲಿ ನಾನು ತಗೋತೀನಿ ಬಟ್ಟಿ ಅಂತ. ಇಲ್ಲ ನೋಡಿ ಶರ್ಟ್ ಹೆಂಗಿದೆ, ಲಿವೀಸ್ದು ನೋಡಿ ಹೆಂಗೆ ಕಾಣುತ್ತೆ, ಚೆನ್ನಾಗಿದಲ್ಲ? ಕಲರ್ ಸಖತ್ತಾಗಿದೆ, ಫಿಟ್ಟಾಗಿ. ಇಲ್ಲಿ ನೋಡಿ ಚಡ್ಡಿ ತೊಗೊಂಡಿದ್ದೀನಿ, ಚಡ್ಡಿ ಮನೇಲಿ ಹಾಕೊಳ್ಳೋಕ್ಕೆ ಚೆನ್ನಾಗಿದೆ ಅಲ್ಲ, ಸಾಫ್ಟಾಗಿದೆ ಗೊತ್ತಾ, ಪುಟಾಣಿಗೆ ಮನೇಲಿ ಹಾಕೊಳ್ಳೋಕ್ಕೆ. ಇದು ನೋಡಿ, ಇದೊಂದು colour pink, neon colour. So ಎರಡು, ಈ ಕಲರ್ ಒಂದು, ಈ ಕಲರ್ ಒಂದು, ಈ ಶರ್ಟು ಈ ಶರ್ಟು ಎಲ್ಲ ಕರೆಕ್ಟಾಗಿದೆ. ರೇಟ್ ಎಷ್ಟು ಗೊತ್ತಾ? ಇಲ್ಲಿ ನೋಡಿ, ಬರೀ 100 ರೂಪಾಯಿ ಅಷ್ಟೇ. ನಾನೇನು ಹೇಳಿದೆ ನಿಮಗೆ, ಪಾಪ ನಮ್ಮಪ್ಪಂದು ಒಂದೇ ಒಂದು ಫಾರ್ಮಲ್ ಶರ್ಟು, ಮಿಕ್ಕಿದೆಲ್ಲ ನಂದೇ. ನೋಡಿ 1000 ರೂಪಾಯಿ ಬಿಲ್ ಮಾಡಿಬಿಟ್ಟೆ. ಹೇಳ್ದೆ ತಾನೇ ನಾನು ಈ ಗ್ಯಾಪಲ್ಲಿ ಅಂತ. ಸುಮ್ಮನೆ ಅದೆಲ್ಲ ಕೊಡಿಸ್ತಾರೆ, ಹಂಗೆಲ್ಲ ಏನಿಲ್ಲ, ತಮಾಷೆ ಮಾಡಿದ್ದು. ಸೊ ಇಲ್ಲ ಆಯಿತಾ, ಇವಾಗ ಡಿಮಾರ್ಟ್ ಕಡೆಗೆ ಹೋಯ್ತವ್ರೆ. ಡಿಮಾರ್ಟಲ್ಲಿ ಏನೋ ತೊಗೋಬೇಕಂತೆ. ಸೊ ಸರಿಯಾಗೋರು ಇವರಿಬ್ರು, ಅಲ್ಲಿಂದ ಇಲ್ಲಿಗೆ ತಿರ್ಗೋದು, ಇಲ್ಲಿಂದ ಅಲ್ಲಿ ತಿರ್ಗೋದು ರಜಾ ಬಂದರೆ. ಹ್ಞೂ, ಯಾವುದೋ shopping ಶೋಕ್ ಇಳ್ಕೊಂಬಿಟ್ಟದಲ್ಲಪ್ಪ ನಮಗೆಲ್ಲ. ಅಲ್ಲಿ ನೋಡ್ರಿ ಅಂಗಡಿ, ಅದು ಎಷ್ಟು ದೊಡ್ಡದು, 2 ಫ್ಲೋರ್ ಇದೆ, ಸಖತ್ತಾಗಿದೆ, ವಿಸಿಟ್ ಮಾಡಿ. ಕಮ್ಮಿ ಪ್ರೈಸ್, 100 ರೂಪಾಯಿ 150 ರೂಪಾಯಿಗೆಲ್ಲ ಬಟ್ಟೆ ಸಿಗುತ್ತೆ. ಸೊ ಬನ್ನಿ ಡಿಮಾರ್ಟಲ್ಲಿ ಏನು ತಗೋತಾರೆ ನೋಡೋಣ. ಈ ನಮ್ಮಮ್ಮ ಡಿಮಾರ್ಟಿಗೆ ಬಂದರೆ ನೋಡೋದೇ ಚಪ್ಪಲಿ, ಬೇರೆ ಎಷ್ಟು ಇಲ್ಲೇನಿಲ್ಲ. ಈಗಾಗಲೇ ಬಂದಾಯಿತು. ಬಿಂದು ಜೀರಾ ಅಂತೆ, ಶೇವಿಂಗ್ ಕ್ರೀಮ್ ಅಂತೆ, ಬ್ರೂ ಅಂತೆ. ಅಲ್ಲಿ ನಮ್ಮಪ್ಪ ಚಪ್ಪಲಿ ನೋಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಇವ್ರದ್ದು ಬರೀ ಇದೇ ಆಗೋಯ್ತು. ಅದು ಅದು ಪಿಂಕಿ ಪಿಂಕಿನೇ ನೋಡೋದು, ಬೇರೆ ಏನು ಕಾಣಿಸಲ್ಲ ಅಲ್ಲ ಒಳ್ಳೇದು ಕಣ್ಣಿಗೆ ನಿನಗೆ. ಹ್ಞೂ, ಡಿಮಾರ್ಟಿಗೆ ಬಂದನು ಇಲ್ಲೂ ಅದೇ take it take it take it.
ನೋಡಿ ಯಾವ ಥರದ್ದು ಬೇಕು ನೋಡಿ.
ಸೈಜ್ ಹುಡುಕ್ಬೇಕು. ಎರಡು ಸೇಮ್ ಡಿಸೈನೇ, ಸೇಮ್ ಎರಡೂ.
ಸೇಮೆ.
ಬೇರೆ ಇನ್ನೇನಿಲ್ಲ, ಅದೇ ಸೇಮ್ ಎಮ್ಮಿ.
ಇಲ್ಲ, ಅದು ಬ್ರೌನು.
ಹಾಂ, ಅದು ಬ್ಲ್ಯಾಕು.
ಸೈಜ್ ಆಗಲ್ಲ,
ಅದು ಸಾಫ್ಟಾಗಿದೆ ಈ ಪರಾಗೊಂದು.
ಹಾಕೊಂಡು ನಡೀರಿ ಒಂದು ನಿಮಿಷ. ನಿಮ್ಮ ಕಾಟ
ಟ್ಯಾಗ್ ಹಾಕಿರ್ತಾರೆ, ನಡಿಯೋಕ್ಕಾಗಲ್ಲ.
ಹೀಗೆ ನಡೀಬೇಕು.
10 10.
ಒಂದೇ ತಾನೆ.
ಹ್ಞೂ, Same size.
ಹಾಕೊಳ್ಳಿ.
ಏನಾಗುತ್ತೆ ಅಂದಿದ್ದು ಇನ್ನೊಂದ್ಸತಿ ಹೇಳು. ತಿಕ್ಕ ಆಮ್ಲೆಟ್ ಆಗುತ್ತಂತೆ ಇವಾಗ ಬಿಸಿಲು ಗಾಡಿ ನಿಲ್ಸಿರೋದಕ್ಕೆ. ಸುಮಾನ ಇವ್ರದ್ದು ನೋಡಿ. ಡಿ ಮಾರ್ಟಲ್ಲಿ ಚಪ್ಪಲಿ, ಹಾಂ ಹ್ಞೂ, ಜೀರಾ, ಬಿಂದು ಜೀರಾ, ಚಪ್ಪಲಿ, shaving cream, Bru, ice cream, water bottle.
ಸಂಜೆ ಐಸ್ ಆಗುತ್ತೆ, ಇಷ್ಟೊತ್ತಲ್ಲಿ ಸಿಗುತ್ತೆ. ನಂಜೆಗಡ್ಡೆ
ಆಮೇಲೆ
ವಾಟರ್ ಬಾಟ್ಲು, ಸ್ಪೆಕ್ಸ್.
ಮಗುಗೆ ತಗೊಂಡಿದ್ಯಾ?
ಸ್ಪೆಕ್ಸಲ್ಲಿ ಹಾಂ ಮಗುದು ಮಕ್ಕಳಿಗೆ.
ಜೋಬಲ್ಲದೆ. ಮಕ್ಳಿಗೆ ರೀಲ್ಸ್ ಮಾಡೋಕ್ಕೆ ಸ್ಪೆಕ್ಸ್ ತಗೊಂಡಿರೋದು ನಮ್ಮಮ್ಮ.
ಏ
ಸೊ ಡಿ ಮಾರ್ಟಲ್ಲಿ ಇಷ್ಟು shopping ಸ್ಪಾನ್ಸರ್ಡ್ ಬೈ ಮಮ್ಮಿ. ಬಟ್ಟೆ ಕೊಡ್ಸಿದಪ್ಪ, ಮನೆ ಸಾಮಾನು ಕೊಡ್ಸಿದ್ದು. ಓ ಅಮ್ಮ, ಅಪ್ಪಂದು ಸುಡುತ್ತೆ, ನಮ್ಮದು ಸುಡಲ್ಲ. ಯಾಕೆ ಹೇಳು, ನಮ್ಮದು ನೆರಳಲ್ಲಿದೆ ಗಾಡಿ.
ಹೇಳಿದ್ದವರು
ಸೊ shopping ಎಲ್ಲ ಆಯಿತು, ಇವಾಗ ಊಟ. ಅವರು ಸೌತ್ ಮಿಲ್ಸು, ನಾನು ದೈಪುರಿ, ಇವರು ಫ್ರೈಡ್ ರೈಸ್. ಹಿಂಗೆ
ಅಲ್ವೇ. ನಾವಾದ್ರೂ ಊಟ ಟೈಮ್ನಲ್ಲಿ ಫ್ರೈಡ್ ರೈಸು ಸೌತ್ ಮಿಲ್ಸ್ ನಿಂದೆ ಅದೇ ಹುಚ್ಚಿ ಆಟ ಚಾಟ್ಸ್ ತಿಂತಾ ಇದೀಯಾ?
ನಾವು ಹಂಗೆ ತಣ್ಣಗಿರ್ಲಿ ಅಂತ, ದೇಹ ತಣ್ಣಗಿರ್ಬೇಕು.
ಯಾರಿಗೋಸ್ಕರ ಏನೇ ಬೇಕಾರೆ ಇದೇಳು ತೈರೋಡ ತಿನ್ಬೇಕಂತೆ.
ಬೇಡ, ಇದು ಚೆನ್ನಾಗಿದೆ.
ಹುಚ್ಚರು ಏನು ಹೇಳಕ್ಕಲ್ಲ.
ನಾನು ಸುಮ್ಮನೆ ದೈಪುರಿ ತಗೊಳ್ಳಲ್ಲ. ಇಲ್ಲಿ ನಿಂದು ಪ್ರಸಾದ ತಿನ್ಬೇಕು, ಇಲ್ಲಿ ಅಪ್ಪನ ಪ್ರಸಾದ ತಿನ್ಬೇಕು. ನನಗೆ ಗೊತ್ತದು ಮ್ಯಾಟ್ರು. ನೀಲೊಬ್ಳು ಅವಳೇ ಇಲ್ಲಿ ತಿನ್ನಕ್ಕೆ. ನೀವು ಹಸುಗೆ ಇದಾಗ್ತಾರೆ ಗೊತ್ತಾ, ಏನದು ಕಲ್ಗಜು, ಹಂಗೆ ನಾನು ಒಂಥರ. ನಿಮ್ಮಿಬ್ರದ್ದು ಪ್ರಸಾದ ತಿನ್ನೋದೇ ನಂದು ಇವಾಗ.
ಎಂಜಲು ಮಾಡಿಲ್ಲ, ಶುದ್ಧವಾಗಿ ಮಾಡಿ
ಎಂಜಿಲ್ ಮಾಡ್ತೀಯ, ಎಂಜಿಲ್ ಮಾಡಲು ಅದು ಮ್ಯಾಟ್ರ್ ಅಲ್ಲ. ನಮ್ ಎಂಜಿಲ್ನ ನೀವು ತಿಂತಾ ಇದ್ರಿ ಮೊದ್ಲು, ಇವಾಗ ನಿಮ್ಮ ಎಂಜಿಲ್ ನಾ ತಿನ್ಬೇಕೀಗ. ಮಿಕ್ಕಿದ್ದು ಆಯ್ಕೊಂಡ್ ತಿನ್ನೋ ಕೆಲಸ ನಂದು.
ಏ ಮುಚ್ಚಬಾಯಿ, ಹಂಗೆಲ್ಲ ಮಾತಾಡ.
ಸುಮ್ಮನೆ ಅಂದಿದ್ದು. ಇವಾಗ ನೀನು ವೇಸ್ಟ್ ಮಾಡ್ತೀಯ ತಾನೆ, ಇವಾಗ ಇದನ್ನು ನನ್ನೇ ತಿನ್ಬೇಕಾ?
ಅದಕ್ಕೆ ನಾನು ನನ್ನ ಕೈಯಾಗ ಮುಂಚೆ ತಿನ್ನೆ.
ಆಯ್ತು, ನೀ ತಿನ್ನು, ಪರವಾಗಿಲ್ಲ, ನಾ ತಿಂತೀನಿ.
ಫ್ರೈಡ್ ರೈಸ್ ಇದೆ.
ಹೇಳಿದ್ದು ನೋಡು, ಇಲ್ಲಿ ಅಮ್ಮಂದು ಫ್ರೈಡ್ ರೈಸು, ಇವಾಗ ನಿಂದು ಅನ್ನ ತಿನ್ಬೇಕು.
ಆಯ್ತು, ಇದ್ರಲ್ಲಿ ಸ್ವಲ್ಪ ರೈಸ್ ಹಾಕೊಂಡು ರಸ ಅನ್ನ ತಿನ್ನೆ ನೀನು.
ಅಮ್ಮ ನೀನು ಒಂಚೂರು ರಸನ್ನ ತಿನ್ನಮ್ಮ, ನಾನು ಅದು ತಿನ್ನೋಕೆ ಇದು ತಿನ್ನಕ್ಕಾಗಲ್ಲ.
ರಸ ಅನ್ನ ತಿನ್ನೆ, ಸ್ವಲ್ಪ ರಸ ಅನ್ನ ತಿನ್ನೆ, ಇಲ್ಲಿ ರಸ ಐತೆ ನೋಡಿ.
ಹ್ಮ್
ದೊಡ್ಡ ಡಸ್ಟ್ಬಿನ್.
ಹ್ಮ್ ಗಂಡನ್ ಬೈದ್ರೆ ಹಂಗೆ ಆಗೋದು.
ಅರ್ಜೆಂಟಾ?
ಚೆನ್ನಾಗಿ ತಿನ್ಬಿಟ್ಟು ಅರ್ಜೆಂಟ್ ಆಗ್ತದೆ ನಮ್ಮ ಅಪ್ಪನಿಗೆ. ಆಯ್ತು, ಫುಲ್ shopping. ರಜಾ ಬಂದ್ರೆ shopping ಇನ್ಮೇಲಿಂದ ಫಿಕ್ಸು.
ಸಂಬಳ.
ಎಲ್ಲ ಹೊರಗಡೆ ಊಟ. ರಜಾ ಬಂದ್ರೆ ಹೊರಗಡೆ ಊಟ.
ಪಾಪ ಹೆಂಡ್ತಿಗೂ ರಜಾ ಕೊಡ್ಬೇಕಪ್ಪ ಅವಾಗ ಅವಾಗ ಕಿಚನ್ಗೆ.
ಅಯ್ಯೋ, ಬೆಳಿಗ್ಗೆ ಹೋದ್ರೆ ಗಂಡ.
ನಮ್ಮ ಅಮ್ಮಂಗೆ ಸ್ವೀಟ್ ಬೇರೆ ಕೊಡ್ಸೋರೆ, ಎರಡು ಜಾಂಗೀರ್.
ಏ, ತುಂಬಾ ವರ್ಷನೇ ಆಗ್ಬಿಟ್ಟಿದೆ ಬಿಡು ತಿಂದು. ಈ ಸಲ ಸ್ಪೆಷಲ್.
ಎಲ್ಲ ತಗೊಂಡು, ಬಟ್ಟೆ ತಗೊಂಡು, ಚೆನ್ನಾಗಿ ಉಣ್ಕೊಂಡು, ಸ್ವೀಟ್ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಸೊ ಮನೆಗೆ ಹೋಗೋಣ. And thank you, tata. Vlog ಮುಗಿಸ್ತಾ ಇದೀನಿ, ಬಾಯ್.